ನಮಸ್ಕಾರ, Samrat TV ಗೆ ಸ್ವಾಗತ. ನಾನು ಶ್ರೀ ರಕ್ಷಾ ಹಿರೇಮಠ್. ಬಿಗ್ ಬಾಸ್ ಕನ್ನಡ ಹನ್ನೆರಡರ ಕಿರಿಯ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ವಯಸ್ಸಿನ ಬಗ್ಗೆ ಕಾವ್ಯ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಾವ್ಯ ಮತ್ತು ಸ್ಪಂದನ ನಡುವಿನ ಚರ್ಚೆಯಲ್ಲಿ ರಕ್ಷಿತಾ ತನ್ನ ವಯಸ್ಸನ್ನ ಉಪಯೋಗಿಸಿಕೊಂಡು ಅನುಕೂಲ ಮಾಡಿಕೊಳ್ತಾ ಇದ್ದಾರೆ ಎಂದು ಕಾವ್ಯ ಆರೋಪಿಸಿದ್ದಾರೆ. ಇದೆಲ್ಲ ಒಂದು ಕಡೆ ಆದ್ರೆ ಅಶ್ವಿನಿ ರಕ್ಷಿತಾಗೆ ಕಾಲಿನಿಂದ ಒದ್ದಿರುವ ವಿಚಾರ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಿದ್ರೆ ಅಶ್ವಿನಿ ಈ ವಾರ ಮನೆಯಿಂದ ಹೊರ ಹಾಕ್ತಾರಾ? ಇದೆಲ್ಲ ಒಂದು ಕಡೆ ಆದ್ರೆ ಅಶ್ವಿನಿ ಅವರು ರಕ್ಷಿತಾಗೆ ಕಾಲಿನಿಂದ ಒದ್ದಿರುವ ವಿಚಾರ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಿದ್ರೆ ಈ ವಿಚಾರವಾಗಿ ಕಿಚ್ಚ ಏನು ನಿರ್ಧಾರ ತೆಗೆದುಕೊಳ್ತಾರೆ, ಅಸಲಿಗೆ ಅಲ್ಲಿ ನಡೆದಿದ್ದೇನು, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. Yes, Bigg Boss Kannada season ಹನ್ನೆರಡರ ಕಿರಿಯ ಸ್ಪರ್ಧಿ ಎಂದ್ರೆ ಅದು ರಕ್ಷಿತಾ ಶೆಟ್ಟಿ. ಅವರಿಗೆ ಇನ್ನೂ ಇಪ್ಪತ್ನಾಲ್ಕು ವರ್ಷ. ದೊಡ್ಡ ಮನೆಯಲ್ಲಿ ಅಷ್ಟು ಕಿರಿಯ ಸ್ಪರ್ಧಿಗಳು ಈಗ ಈ ಒಂದು ಸೀಸನ್ ನಲ್ಲಿ ಯಾರೂ ಇಲ್ಲ. ಕೆಲವರು ಅವರ ವಯಸ್ಸು ಸಣ್ಣತ್ತು ಎಂದು ಭಾವಿಸ್ತಾ ಇದ್ದಾರೆ. ಆದ್ರೆ ಕಳೆದ ವಾರ ವೇದಿಕೆ ಮೇಲೆ ಅವರು ತಮ್ಮ ವಯಸ್ಸನ್ನ ರಿವೀಲ್ ಮಾಡಿದ್ದಾರೆ. ಈಗ ಕಾವ್ಯ ಅವರು ರಕ್ಷಿತಾ ಶೆಟ್ಟಿ ಬಗ್ಗೆ ಅಪಸ್ವರ ಮಾತನಾಡಿದ್ದಾರೆ ಎನ್ನಲಾಗ್ತಾ ಇದೆ. ಸ್ಪಂದನ ಹಾಗೂ ಕಾವ್ಯ ಅವರು ಎದುರು ಬದುರು ಕುಳಿತು ಕೆಲವು ವಿಷಯವನ್ನ ಚರ್ಚೆ ಮಾಡ್ತಿದ್ರು. ಈ ವೇಳೆ ಸ್ಪಂದನ ಅವರು ರಕ್ಷಿತಾ ಮಾಡಿದ್ದು ಸರಿ ಎಂದು ನಿನಗೆ ಅನಿಸ್ತಿದ್ಯಾ ಎಂದು ಕಾವ್ಯಂಗೆ ಪ್ರಶ್ನೆಯನ್ನ ಕೇಳಿದ್ರು. ಇದಕ್ಕೆ ಕಾವ್ಯ ಉತ್ತರಿಸಿ ಅವರ ಮಾತುಗಳಲ್ಲಿ ಅಸಮಾಧಾನ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ತಪ್ಪು ನಿರ್ಧಾರ ತೆಗೆದುಕೊಂಡಾಗ ಪ್ರಬುದ್ಧತೆ ಇಲ್ಲ, ಪಾಪ ಎಂದು ಎಲ್ಲರೂ ಭಾವಿಸ್ತಾರೆ. ಆದ್ರೆ ಅವಳು ಸರಿಯಾದ ನಿರ್ಧಾರ ತೆಗೆದುಕೊಂಡಾಗ ಚಿಕ್ಕವಳಾದ್ರೂ ಒಳ್ಳೆಯ ನಿರ್ಧಾರ ತೆಗೆದುಕೊಂಡ್ಲು ಎಂದು ಅನಿಸುತ್ತದೆ. ಈ ಕಾರಣಕ್ಕೆ ಅವಳು ಯಾರ ಬಳಿಯೂ ವಯಸ್ಸು ಹೇಳ್ತಾ ಇರ್ಲಿಲ್ಲ. ಸದ್ಯ ಸುದೀಪ್ ಸರ್ ಅವರು ಕೇಳಿದ ಮೇಲೆ ವಯಸ್ಸು ಹೇಳಿದ್ಲು ಅಂತ ಅಂದಿದ್ದಾರೆ. ಇನ್ನು ಎಲ್ಲಾ ಪರಿಸ್ಥಿತಿ ಅವಳ ಪರವಾಗಿಯೇ ಇದೆ. ಅವಳು ಸ್ಟ್ರಾಟರ್ಜಿ ಮಾಡುತ್ತಿಲ್ಲ, ಹೊರಗೆ ಇರುವ ರೀತಿಯೇ ಇದ್ದಾಳೆ ಎಂದು ನನಗೆ ನಂಬಲು ಸಾಧ್ಯ ಆಗ್ತಿಲ್ಲ ಅಂತ ಸ್ಪಂದನ ಅವರು ಕೂಡ ಹೇಳಿದ್ದಾರೆ. ಇನ್ನು ಈ ವಿಷಯ ವೀಕೆಂಡ್ನಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗುವ ಸಾಧ್ಯತೆ ಇದೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ಈ ವಾರ ಕೆಲವು ತಪ್ಪುಗಳನ್ನ ಕೂಡ ಮಾಡಿದ್ದಾರೆ. ರಘು ಅವರನ್ನ ನಾಮಿನೇಟ್ ಮಾಡಬೇಕು ಎಂದು ಹಠ ಹಿಡಿದು ಕೂತಿದ್ರು. ಆ ಬಳಿಕ ಇದು ತಪ್ಪು ನಿರ್ಧಾರ ಎಂಬುದು ಅವರಿಗೆ ಅರಿವಾಯಿತು. ಆ ಅರಿವು ಮೂಡಿಸಿದ್ದು ಸಹ ಕಾವ್ಯ ಅವರೇ. ಈ ವಾರ ರಕ್ಷಿತಾ ಸಾಕಷ್ಟು ಎಡವಿದ್ದಾರೆ ಕೂಡ. ಇನ್ನು ಇದೆಲ್ಲ ಒಂದು ಕಡೆ ಆದ್ರೆ ಮುಖ್ಯವಾದ ವಿಚಾರವಂದ್ರೆ ರಕ್ಷಿತಾ ಮತ್ತು ಅಶ್ವಿನಿ ಟಾಸ್ಕ್ ಆಡುತ್ತಿರುವಂತಹ ಸಂದರ್ಭದಲ್ಲಿ ಅಶ್ವಿನಿ ರಕ್ಷಿತಾಗೆ ಕಾಲಿನಿಂದ ಒದ್ದಿರುವಂತಹ ಸಂಗತಿಯೊಂದು ನಡೆದಿದೆ. ಈ ಒಂದು ವಿಚಾರ ಇದೀಗ ಭಾರಿ ಸದ್ದು ಮಾಡ್ತಿದ್ದು, ಅಶ್ವಿನಿ ಮನೆಯಿಂದ ಹೊರ ನಡೀತಾರಾ ಎನ್ನುವ ಅನುಮಾನ ಕೂಡ ಮೂಡಿ ಬರ್ತಾ ಇದೆ.
ಯಾಕಂದ್ರೆ ಕಳೆದ ವಾರ ರಿಷಾ ಗಿಲ್ಲಿಗೆ ಹೊಡೆದಿದ್ರು, ಆಗ ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿತ್ತು. ಅವರು ಮನೆಯಿಂದ ಹೊರಹೋಗುವ ಪ್ರಸಂಗ ಬಂದಾಗ ಮನೆಯವರೆಲ್ಲ ಒಂದು ಚಾನ್ಸ್ ಕೊಟ್ಟಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಯಾರು ಹೊಡೆಯಬಾರದು, ಅವಾಚ್ಯ ಶಬ್ದವನ್ನ ಬಳಸಬಾರದು ಎನ್ನುವ ನಿಯಮ ಕೂಡ ಇದೆ. ಹಾಗಾಗಿ ಇದರಿಂದಾಗಿ ಅಶ್ವಿನಿ ರಕ್ಷಿತಾಗೆ ಕಾಲಿನಿಂದ ಒದ್ದಿದ್ದು ಕೈಯಿಂದ ನೂಕಿದ್ದಾರೆ. ಇದು ನೋಡುವುದಕ್ಕೆ ಟಾಸ್ಕ್ ಆಡುವ ಸಂದರ್ಭದಲ್ಲಿ ಅಚಾನಕ್ಕಾಗಿ ಏನಾದ್ರೂ ಆಗಿದೆಯೇ ಎನ್ನುವ ರೀತಿಯಲ್ಲಿ ಇದೆ. ಆದ್ರೆ ಅಶ್ವಿನಿ ಅದನ್ನ ಬೇಕು ಅಂತ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಹಾಗಾಗಿ ಅವರು ಮನೆಯಿಂದ ಹೊರ ಹೋಗ್ತಾರಾ ಎಂಬ ಪ್ರಶ್ನೆ ಒಂದು ಕಡೆ ಮೂಡುತ್ತಿದ್ರೆ, ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಏನು ಚರ್ಚೆ ಮಾಡ್ತಾರೆ? ಕಳೆದ ವಾರ ರಿಷಾಗೆ ಶಿಕ್ಷೆಯನ್ನ ನೀಡಿದ್ರು. ಹಾಗಾಗಿ ಕಿಚ್ಚ ಅವರು ಅಶ್ವಿನಿಯ ಈ ಒಂದು ಗನಂದಾರಿ ಕೆಲಸದ ಬಗ್ಗೆ ಏನು ನಿರ್ಧಾರ ತೆಗೆದುಕೊಳ್ತಾರೆ ಎಂಬುದು ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಕಾದ್ ನೋಡೋಣ ಕಿಚ್ಚ ಸುದೀಪ್ ಅವರು ಈ ಒಂದು ನಿರ್ಧಾರದ ಬಗ್ಗೆ ಏನು ಕ್ರಮವನ್ನ ಕೈಗೊಳ್ತಾರೆ ಎಂಬುದನ್ನ.